ಒಂದು ಮಾದರಿ ಗ್ರಾಮ ಪಂಚಾಯಿತಿ ಮಾಡಿದ ಕೀರ್ತಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಎಸ್.ಬಿ. ರಮೇಶ್ ಅವರಿಗೆ ಸಲ್ಲುತ್ತದೆ. ಒಂದೇ ಸೂರಿನಡಿ ವಿವಿಧ ಯೋಜನೆಗಳನ್ನು ಸಾರ್ವಜನಿಕರಿಗೆ ದೊರೆಯುವಂತೆ ಮಾಡಿದ ಕೀರ್ತಿಯು ಎಸ್.ಬಿ. ರಮೇಶ್ ಅವರಿಗೆ ಸಲ್ಲುತ್ತದೆ. ಸ್ವತಃ 30 ಲಕ್ಷ ಗ್ರಾಮ ಪಂಚಾಯಿತಿ ಕಟ್ಟಡದ ನಿರ್ಮಾಣಕ್ಕೆ ಕೊಡುಗೆ ನೀಡಿ ಗ್ರಾಮ ಪಂಚಾಯಿತಿ ನಿರ್ಮಾಣದ ಜೊತೆಗೆ ಆ ಭಾಗದ ಸಾರ್ವಜನಿಕರಿಗೆ ಸಹಕಾರಿಯಾಗುವಂತೆ ಮಾಡಿದ ಕೀರ್ತಿಯು ರಮೇಶ್ ಅವರಿಗೆ ಸಲ್ಲುತ್ತದೆ. ವೀಕ್ಷಕರೇ, ಹುಸ್ಕೂರು ಗ್ರಾಮ ಪಂಚಾಯಿತಿಗೆ ಸೈದಾಮಿಪಾಳ್ಯ ರಮೇಶ್ ಅವರು ಜನಪ್ರತಿನಿಧಿಯಾಗಿ ಆಯ್ಕೆಯಾದಾಗಿನಿಂದ ಪಂಚಾಯಿತಿಯ ಚಿತ್ರಣವೇ ಬದಲಾಗಿದೆ ಅಂದರೆ ತಪ್ಪಾಗ್ಲಾರ್ದು. ಕೆಲ ಶ್ರೀಮಂತರ ಬಳಿ ಹತ್ತಾರು ಕೋಟಿ ಹಣ ಇದ್ರು ಸಮಾಜ ಸೇವೆಗಾಗಲಿ ಅಥವಾ ಸಾರ್ವಜನಿಕರ ಸೇವೆಗಾಗಲಿ ವಿನಿಯೋಗಿಸಬೇಕೆಂಬ ಇಚ್ಛೆ ಇರುವುದಿಲ್ಲ. ಆದರೆ ರಮೇಶ್ ಅವರು ಇಂತಹ ವಿಚಾರದಲ್ಲಿ ಸ್ವಲ್ಪ ವಿಭಿನ್ನ ಅಂತಲೇ ಹೇಳಬಹುದಾಗಿದ್ದು, ಇವರ ಕಾರ್ಯಕ್ಕೆ ಸ್ವಾಮೀಜಿಗಳು, ಜನಪ್ರತಿನಿಧಿಗಳು, ಗಣ್ಯಾತಿ ಗಣ್ಯರು ಹಾಗೂ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸುವ ಮೂಲಕ ಆಡಿ ಹೊಗಳಿದ್ದಾರೆ. ಅಧಿಕಾರ ಶಾಶ್ವತವಲ್ಲ. ಅಧಿಕಾರದಲ್ಲಿ ಇದ್ದಷ್ಟು ದಿನ ಉತ್ತಮ ಕೆಲಸ ಕಾರ್ಯಗಳನ್ನ ಮಾಡಿ ಅಧಿಕಾರ ಮುಗಿದ ನಂತರವೂ ನಾವು ಮಾಡಿದ ಕೆಲಸಗಳನ್ನು ನೆನೆಯುವುದೇ ನಿಜವಾದ ಅಧಿಕಾರ. ಹಾಗಾಗಿ ರಮೇಶ್ ಅವರ ಕಾರ್ಯ ಸದಾ ನೆನೆಯುವಂಥದ್ದು ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಕ್ಷೇತ್ರದ ನಂಜಾವಧೂತ ಸ್ವಾಮೀಜಿ ಹಾಗೂ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ತಿಳಿಸಿದ್ದಾರೆ.
MLA ಆಗಿದ್ದೆ, ಮುಖ್ಯಮಂತ್ರಿ ಆಗಿದ್ದೆ ಅನ್ನೋದಲ್ಲ, ನಾನು ಆಗಿದ್ದ ಅವಧಿಯಲ್ಲಿ ಏನು ಮಾಡಿ ಬಿಟ್ಟೋದೆ ಅಂತಕ್ಕಂಥದ್ದು ಜನ ಕೇಳ್ತಾರೆ. ಅದು ಇವತ್ತು ನಾವು ಯಾವತ್ತೋ ಮಾಜಿ ಆದರೂ ಕೂಡ, ರಮೇಶ್ ಅವರು ಮಾಜಿ ಆದರೂ ಕೂಡ, ಮೆಂಬರ್ಗಳು ಮಾಜಿ ಆದರೂ ಕೂಡ, ಇಂಥವ್ರ ಕಾಲದಲ್ಲಿ ಇಂಥ ಕಟ್ಟಡ ಆಯಿತು, ನಿರ್ಮಾಣ ಆಯಿತು ಅಂತಕ್ಕಂಥದ್ದು ಅದು ಯಾವತ್ತೂ ಕೂಡ ಶಾಶ್ವತವಾಗಿರ್ತದೆ. ಮತ್ತೆ ಬೈಯೋದು ತಪ್ತದ ನಮಗೆ. ವಿಧಾನಸೌಧ ಕೊಟ್ಟ ಕೆಂಗಲ್ ಹನುಮಂತನನ್ನೇ ಬಿಟ್ಟಿಲ್ಲ ಜನ, ಮಿನಿ ವಿಧಾನಸೌಧ ಕಟ್ಟದಂತ ನನ್ನನ್ನೇ ಬಿಟ್ಟಿಲ್ಲ, ಪಂಚಾಯತಿ ಕಟ್ಟದ ನಿಮ್ಮನ್ನು ಬಿಡಲ್ಲ. ಬಿಲ್ಡಿಂಗ್ ಕಟ್ಟಿದ ಮೇಲೆ ಇದ್ರಲ್ಲಿ ಎಷ್ಟು ಹೊಡೆದ ಅಂತ ಹೇಳುವಂಥ ನೆಗೆಟಿವ್ ಜನನೂ ಇರ್ತಾರೆ. ಮಾಡಲ್ಲ ಅವ್ರ ಕೆಲಸ, ಅವರಂತೂ ಮಾಡಲ್ಲ. ಮಾಡಿದ್ರಲ್ಲಿ ಏನು ಹುಡುಕೋದು ಹುಡುಕು ಅಂತೇಳಿ ಹುಡುಕ್ತಾ ಇರ್ತಾರೆ. ನಾವು ಅದಕ್ಕೆಲ್ಲ ಎದುರುವಂಥ ಅವಶ್ಯಕತೆ ಇಲ್ಲ. ನಮ್ಮ ಮೇಲೆ ಅಪಾದನೆಗಳು ಬರ್ತದೆ, ನಿಂದನೆಗಳು ಬರ್ತದೆ, ಅದು ಯಾವುದಕ್ಕೂ ಅಂಜದೆ ನಮ್ಮ ಆತ್ಮಸಾಕ್ಷಿಗೆ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತೆಲ್ಲ ನಾಳೆ ಜನ ಅದನ್ನು ನೆನೆಸ್ಕೊಂತಾರೆ.
ನಾಡ ಕಚೇರಿ ಅಂತ ಕಚೇರಿಗಳು ಕೂಡ ಇಲ್ಲೇ ಇದ್ದಾವೆ. ಮತ್ತು VSSN society, ಅದಕ್ಕೆ ಬೇಕಾದಂಥ ಸ್ಟೋರೇಜ್ ಎಲ್ಲವೂ ಕೂಡ ಒಂದೇ ಕಡೆ ಹಾಕಿ ಎಲ್ಲರೂ ಒಂದು ಶೆಲ್ಟರ್ನಲ್ಲಿ ಅಲ್ಲಲ್ಲಿ ತಿರುಗೋದು ಬೇಡ, ಒಂದೇ ಕಡೆ ಅದರ ಅನುಕೂಲಗಳನ್ನು ಸೇವೆಯನ್ನು ಪಡೀಲಿ ಹಾಗೆ ಅಂತೇಳಿ ಮಾಡಿರುವಂಥದ್ದು ನಮಗಂತೂ ಕೂಡ ಬಹಳ ಸಂತೋಷ ಅನ್ನಿಸ್ತು. ಇದು ಮಾದರಿ ಆಗಲಿ, ಇದೊಂದು ಮಾಡಲ್ ಆಗಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ. ಒಂದೇ ಕಾಂಪೌಂಡ್ನಲ್ಲಿ ಎಲ್ಲ ಕಚೇರಿಗಳು ಕೂಡ, ಆ ಪಂಚಾಯತಿಗೆ ಸಂಬಂಧಪಟ್ಟಂಥ ಎಲ್ಲ ಕಚೇರಿಗಳು ಕೂಡ ಅವಕಾಶಗಳು ಅಲ್ಲಿ ಸೇವೆಗಳು ಕೂಡ ಲಭ್ಯ ಆಗುವಂಥ ರೀತಿಯಲ್ಲಿ ಸರ್ಕಾರಗಳು ಮಾಡಬೇಕಾಗ್ತದೆ. ಇದೊಂದನ್ನು ಮಾದರಿಯಾಗಿ ಇಟ್ಕೊಂಡು ಅವರು ಮಾಡಬಹುದು. ಆ ರೀತಿಯ ಒಂದು ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ನಮಗಂತೂ ಭಾಳ ಖುಷಿ ಕೊಡುವಂಥ ಸಂಗತಿ. ರಮೇಶ್ ಅವರು ನಾನು ನೋಡಿದೆ ಅಲ್ಲಿ, ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷನು ಮೊದಲು ತನ್ನ ಕೈಯಿಂದ ದುಡ್ಡು ಹಾಕಿ ಆನಂತರ ಸರ್ಕಾರ ದುಡ್ಡು ತಗೊಂಡಿದ್ದು ಬಹಳ ಅಪರೂಪದಲ್ಲ ಅಪರೂಪ. ಇದೇನು ಏನೋ 30 ಲಕ್ಷ ಅಂತ ಬರೆದು ಮತ್ತು ಇವ್ರ ಹೆಸರು ಬೇರೆ ಏನೋ ಹಾಕ್ಬಿಟ್ಟವ್ರಲ್ಲ, ಏನು ಸಪ್ರೇಟಾಗಿ ಯಾಕೆ ಹಾಕಿದ್ರು ಅಂತ ಕೇಳಿದೆ ನಾನು ರಮೇಶ್ನ. ಇಲ್ಲ, ನಮ್ಮ ಕುಟುಂಬದಿಂದ 30 ಲಕ್ಷ ನಾವು ಕೊಡುಗೆಯಾಗಿ ವೈಯಕ್ತಿಕವಾಗಿ ನಾವು ನೀಡಿದ್ದೇವೆ, ಹಾಗಾಗಿ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಹಾಗೆ ಅಂತ. ಇದು ಬಹಳ ವಿಶೇಷ. ಎಲ್ಲೂ ಕೂಡ ಈ ಥರದ ಘಟನೆಗಳನ್ನು ನಾವು ನೋಡಲಿಕ್ಕೆ ಸಿಗೋದಿಲ್ಲ. ಒಳ್ಳೇದು ಮಾಡಬೇಕು ಅನ್ನುವಂಥ ತುಡಿತಾ ಇರುವಂಥ ಒಬ್ಬ ಯುವ ಮುತ್ಸದ್ದಿ. ನಮ್ಮ ಎಲ್ಲೋ ಒಂದು ಸಂಘ ಇತ್ತು ನಮ್ಮ nelamangala ದಲ್ಲಿ. ರೀ ರಮೇಶ್, ಏನಾದರೂ ಮಾಡಬೇಕಲ್ಲಪ್ಪ ಈ ಸಂಘಕ್ಕೆ ಅಂತ ಹೇಳಿದ್ರೆ ತಕ್ಷಣ 2000 ಅಡಿ ಜಾಗನ ಸುಮಾರು ಒಂದು 40-50 ಲಕ್ಷ ಅವತ್ತಿಗೆ ಬೆಲೆ ಬಾಳ್ತಿತ್ತು ಅನ್ಸುತ್ತೆ, ಒಂದು 3-4 ವರ್ಷದಿಂದ. ತಕ್ಷಣ ಘೋಷಣೆ ಮಾಡಿ ಅದರ ಮಾರನೇ ತಿಂಗಳಿಗೇನೆ ಆ ಸಂಘಕ್ಕೆ ಅವರು ಸೈಟನ್ನು ರಿಜಿಸ್ಟರ್ ಮಾಡಿಕೊಟ್ರು. ಇನ್ನೊಂದು ಸೈಟ್ ತಗೊಂಡು ಏನಾದರೂ ಒಂದು ಕಲ್ಯಾಣ ಮಂಟಪ ಆ ಥರ ಏನಾದ್ರು ಚಿಕ್ಕದಾಗಿ ಮಾಡಿ ಅಂತೇಳಿ ನಮ್ಮ ಸಂಘದವ್ರಿಗೆ ಹೇಳ್ತಾ ಇದ್ವಿ. ಅವರೆಲ್ಲ ಬಂದಿದ್ದಾರೆ, ನಮ್ಮ ಮಧು ಅವರೆಲ್ಲ, ಅವ್ರಿಗೆ ಹೇಳ್ತಾ ಇದ್ವು. ಆ ರೀತಿಯ ಒಂದು ಭಾವನೆ, ಯಾರು ಏನು ಕೇಳಿದ್ರು ಕೂಡ ತನ್ನ ಕೈಲಾದತನ ಉದಾರವಾಗಿ ನೀಡುವಂಥ ಒಂದು ಹೃದಯ ವಿಶಾಲತೆಯನ್ನು ರಮೇಶು ಬೆಳೆಸ್ಕೊಂಡಿದ್ದಾರೆ.
ಇವರ ಕಾರ್ಯಕ್ಕೆ ವೇದಿಕೆಯಲ್ಲಿ ಮಠಾಧೀಶರುಗಳು, ರಾಜಕಾರಣಿಗಳು, ವಿವಿಧ ಗಣ್ಯರು, ಪಂಚಾಯಿತಿ ಜನಪ್ರತಿನಿಧಿಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ ಡಾಕ್ಟರ್ ಎಸ್ಬಿ ರಮೇಶ್ ಅವರಿಗೆ ಬೆಳ್ಳಿ ಗದೆ ನೀಡಿ ಸನ್ಮಾನಿಸಿದ್ದಾರೆ. ಇಂಥದ್ದೊಂದು ಹೈಟೆಕ್ ಗ್ರಾಮ ಪಂಚಾಯಿತಿ ನಿರ್ಮಾಣ ಕಾರ್ಯಕ್ಕೆ ಸಹಕಾರಿಯಾಗಿದ್ದು ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ರವರ ಬೆಂಬಲ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ಸಹಕಾರ ಎಂದು ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ ಎಸ್ವಿ ರಮೇಶ್ ಅವರು ತಿಳಿಸಿದ್ದಾರೆ.
ರಾಜ್ಯದಲ್ಲೇ ನಂಬರ್ 1 ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಬೇಕು ಅಂತ ಎಲ್ಲ ತೀರ್ಮಾನ ಮಾಡಿ ನಾವು ಸದಸ್ಯರುಗಳು, ನಾವು ಮತ್ತು ನಮ್ಮ ಯಲಹಂಕ ಶಾಸಕರಾದಂಥ ವಿಶ್ವಣ್ಣನವರ ಸಹಕಾರದೊಂದಿಗೆ ಒಂದು ಒಳ್ಳೆ ಗ್ರಾಮ ಪಂಚಾಯತಿ ಕಟ್ಟಬೇಕು ಅಂತ ಉದ್ದೇಶ ಮಾಡಿದಾಗ ಎಲ್ಲರೂ ಒಮ್ಮತದಿಂದ ನಾವು ಈ ಒಂದು ಕಟ್ಟಡ ಕಟ್ಟಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ಕಟ್ಟಡ ಕಟ್ಟಿ ಓಪನ್ ಆಗಿ ತೀರ್ಮಾನಕ್ಕೆ ಬಂದಾಗ ಇವತ್ತು ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಮೊದಲನೇದಾಗಿ ನಮ್ಮ ಚುಂಚನಗಿರಿ ಮಠದಂಥ ಶ್ರೀ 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 ನಿರ್ಮಲಾ ಸ್ವಾಮಿಗಳು ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿ ಈಗ ನೆಕ್ಸ್ಟ್ ನಂಜಾವಧೂತ ಸ್ವಾಮಿಗಳು ಬಂದು ಆಶೀರ್ವಾದ ಮಾಡ್ಯವ್ರೆ. ಅದ್ರ ಜೊತೆ ನಮ್ಮ ವಿಶ್ವಣ್ಣನವರು, ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಹಕಾರದೊಂದಿಗೆ ಇವತ್ತು ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ರಾಜ್ಯದಲ್ಲೇ ನಂಬರ್ 1 ಕಟ್ಟಡ ಅಂತ ನಾವು ಅಂದ್ಕೊಂಡಿದ್ದೀವಿ. ಬಟ್ ಎಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀವಿ. 10 ಕಾರ್ಯಕ್ರಮಗಳು ಒಂದೇ ಸೂರಿನಡಿಯಲ್ಲಿ ಸಿಗೋಂಥ ವ್ಯವಸ್ಥೆನ ಮಾಡಿದ್ದೀವಿ. ಅಂಚೆ ಕಚೇರಿ ಇರ್ಬೋದು, ಶ್ರೀಶಕ್ತಿ ಭವನ ಇರ್ಬೋದು, LNRM shed ಇರ್ಬೋದು, ಮತ್ತು ನಮ್ಮ ಬ್ಯಾಂಕ್ ಇರ್ಬೋದು, ಗ್ರಾಮ ಒನ್ ಇರ್ಬೋದು, ಮತ್ತು ಡಿಜಿಟಲ್ ಗ್ರಂಥಾಲಯ, ಪ್ರತಿಯೊಂದನ್ನು ಒಂದೇ ಸೂರಿನಲ್ಲಿ ಸಿಗೋ ರೀತಿ ನಾವು ನಡ್ಕೊಂಡಿದ್ದೀವಿ.
ಗ್ರಾಮ ಪಂಚಾಯಿತಿ ನೂತನ ಕಟ್ಟಡದ ಉದ್ಘಾಟನೆ, ಅರಿವು ಕೇಂದ್ರ ಮತ್ತು ಡಿಜಿಟಲ್ ಗ್ರಂಥಾಲಯ, ಗ್ರಾಮ ಆಡಳಿತ ಅಧಿಕಾರಿಗಳ ಕಚೇರಿ, ಹುಸ್ಕೂರು ಅಂಚೆ ಕಚೇರಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಗ್ರಾಮ ಒನ್ ಸೇವಾ ಕೇಂದ್ರ, ಸಂಜೀವಿನಿ ಭವನ, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ ಕಚೇರಿ, ಗ್ರಾಮ ಪಂಚಾಯಿತಿ ಆಂಬ್ಯುಲೆನ್ಸ್ ಸೇವೆ, ಬಯಲು ಸಭಾಂಗಣ ಮತ್ತು ಸಾರ್ವಜನಿಕ ಶೌಚಾಲಯ, ಗ್ರಾಮ ಪಂಚಾಯಿತಿ ವಾಣಿಜ್ಯ ಮಳಿಗೆಗಳ ಉದ್ಘಾಟನೆಗಳ ಜೊತೆಗೆ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆ ಅನಾವರಣವನ್ನು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ನಂಜಾವಧೂತ ಸ್ವಾಮೀಜಿ, ವಿಜಯನಗರ ಶಾಖಾ ಮಠದ ಆದಿಚುಂಚನಗಿರಿ ಸೌಮ್ಯನಾಥ ಸ್ವಾಮೀಜಿ, ಶಾಸಕ ಎಸ್ಆರ್ ವಿಶ್ವನಾಥ್ ಸೇರಿದಂತೆ ಇನ್ನಿತರರ ಸಮ್ಮುಖದಲ್ಲಿ ಅನಾವರಣಗೊಳಿಸಲಾಗಿದೆ ಎಂದು ತಿಳಿಸಿದರು.
ನಮ್ಮ ವಿಶ್ವಣ್ಣನವರ ಸಹಕಾರ ನಾನು ಪಂಚಾಯತಿ ಬಂದಾಗಿಂದನೂ ಸಂಪೂರ್ಣ ಸಹಕಾರ ನಮಗಿತ್ತು. ಅವರ ಸಹಕಾರ ಇಲ್ಲದೆ ನಾವು ಇದನ್ನು ಮಾಡೋಕ್ಕಾಗ್ತಿರಲಿಲ್ಲ. ಅವರ ಒಂದು ಶಕ್ತಿ, ಅವರ ಒಂದು ಸಹಕಾರದಿಂದ ನಾವಿವತ್ತು ಸಂಪನ್ಮೂಲ ಕ್ರೋಢೀಕರಣ ಮಾಡಿ ಪಂಚಾಯತಿಯನ್ನು ಕಟ್ಟಿದ್ದೀವಿ. ಇದು ಗ್ರಾಮದಲ್ಲಿ ನಾವು ಮನಸ್ಸು ಮಾಡಿದರೆ ಗ್ರಾಮ ಪಂಚಾಯತಿ ಹಿಂಗೂ ಕಟ್ಬೋದು, ಅಲ್ಲಿ ಬರ್ತಕ್ಕಂಥ ಟ್ಯಾಕ್ಸ್ ಇರ್ಬೋದು, ಅದರ ಸಂಪನ್ಮೂಲಗಳಿಂದ ಇದನ್ನು ಈ ರೀತಿಯೂ ಮಾಡ್ಬೋದು ಅಂತ ಹೇಳಿ ಒಂದು ನಾವು ತೋರಿಸಿದ್ದೀವಿ. ಅದು ಎಲ್ಲ ರಾಜ್ಯದಲ್ಲಿ ಒಂದು ಮಾದರಿ ಒಂದಾಗಲಿ, ಮಾದರಿ ನಂಬರ್ 1 ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ನಗರಸಭೆ ಆದರೂ ಇದೇ ಒಂದು ಕಚೇರಿ ಆಗ್ತದೆ ಅಂತ ಹೇಳಿ ನಾವು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಜನಗಳಿಗೆ ಅನುಕೂಲ ಆಗಬೇಕು. ಒಂದು ಕಡೆ ಬಂದರೆ ಒಂದು ತಾಲೂಕು ಆಫೀಸಲ್ಲಿ ಏನೇನು ವ್ಯವಸ್ಥೆ ಸಿಗ್ತದೆ, ಆ ವ್ಯವಸ್ಥೆ ಎಲ್ಲ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು, ಗುರಿ ಇಟ್ಕೊಂಡು ನಾವು ಕೆಲಸ ಮಾಡಿದ್ವಿ. ಈ ಸುತ್ತಿನಲ್ಲಿ ನಮ್ಮ ದಾಸನಪುರ ಹೋಬಳಿ ಇರ್ಬೋದು, nelamangala ತಾಲೂಕಿನಲ್ಲಿರ್ಬೋದು, ಒಂದು ಸ್ಟ್ಯಾಚ್ಯೂ ಇರಲಿಲ್ಲ. ಹಾಗಾಗಿ ನಾವು ಒಂದು ಮನಸ್ಸು ಮಾಡಿ ಸದಸ್ಯರು ಮತ್ತು ಊರಿನ ಗ್ರಾಮಸ್ಥರು ಇರ್ಬೋದು, ಎಲ್ಲ ಜಾತಿ ಜನಾಂಗದವರು ಎಲ್ಲ ಒಟ್ಟಿಗೆ ಸೇರಿ ನಾವು ಒಂದು ಕೆಂಪೇಗೌಡ ಸ್ಟ್ಯಾಚ್ಯೂನ ಮಾಡಿದ್ದೀವಿ. ಅದು ಒಂದು ನಮಗೆ ಖುಷಿ ತಂದಂಥ ಒಂದು ವಿಚಾರ.